Thank you so much. ನಿಮ್ಮ ಒಂದು ಸಮಯಕ್ಕೆ ನಾವು ಆಭಾರಿ. ನಾನು ಜಾಸ್ತಿ ಸಮಯ ತೆಗೆದುಕೊಳ್ಳಲ್ಲ, ನಮ್ಮ ತಂಡವನ್ನು ಕರಿತೀನಿ, ಪರಿಚಯ ಮಾಡಿಸ್ಕೊಡ್ತೀನಿ. ಯಾಕಂದ್ರೆ ಒಂದು ಪ್ರಾಮಾಣಿಕ ಪ್ರಯತ್ನ, ನೀವೆಲ್ಲ ಬಂದು ನೋಡೋಕೆ ಬಂದಿದ್ದೀರಾ, ಹಾಗಾಗಿ ಪರಿಚಯ ಮಾಡಿಸ್ಕೋಬೇಕು. ನಮ್ಮ ತಂಡ ಪ್ಲೀಸ್ ಬನ್ನಿ. ಡೈರೆಕ್ಟರ್ ರಾಕೇಶ್ ಕದ್ರಿ, ಅರ್ಚನಾ ಕೊಟ್ಟಿಗೆ, Vinay, Bharat Sagar,
video
come on, come on, please please please. Siddharth Madhyamika please ಬನ್ನಿ, please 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 please. Come sir, come side.
ಅಲ್ಲಿ ಮುಂದಕ್ಕೆ ಹೋಗುವ ಕ್ಲಾರಿಟಿ ಬರಲ್ಲ, ಕ್ಲಾರಿಟಿ ಬರಲ್ಲ.
Shabu bhai, sorry, please please come down.
ತ್ರೀಗೆ ಹಾಕು, ತ್ರೀ.
Okay, ಏನಂದ್ರೆ I don't know, ಬೈಕೊಂಡು ನೋಡಿದ್ರೆ ಇಷ್ಟಪಟ್ಟು ನೋಡಿದ್ರೆ ಅಥವಾ ಮಜಾ ಮಾಡಿದ್ರೆ ಗೊತ್ತಿಲ್ಲ, ಬಟ್ I hope ನೀವೆಲ್ಲ ಇಷ್ಟಪಟ್ಟಿದ್ರೆ ಅಂತ ಅನ್ಕೊಳ್ತೀನಿ. ನಮ್ಮ ತಂಡ ಪರಿಚಯ ಮಾಡ್ಕೊಳ್ತೀನಿ. ನಮ್ಮ ಪ್ರೊಡಕ್ಷನ್ ಮ್ಯಾನೇಜರ್ ಆದ ಶಬು ಭಾಯ್, ಶಬರೀಶ್. ನನ್ನ ಕಾಸ್ಟ್ಯೂಮ್ನ ಡಿಸೈನ್ ಮಾಡಿದ್ದು Bharat Sagar. So Bharat Sagar and Siddharth Madhyamika, Archana Kottige, Rakesh Kadri, Vinay and me Chibi. So thank you so much. ಈ ಸಿನಿಮಾ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಸಿನಿಮಾ ಇಷ್ಟ ಆಗಿದ್ರೆ ಯೂಶಲಿ ಎಲ್ಲಾ ತಂಡದವರು ಇದೇ ಮಾಡ್ತಾರೆ, ಸಿನಿಮಾ ತೋರಿಸ್ತಾರೆ, ಸೆಲೆಬ್ರಿಟಿ ಶೋ ಮಾಡ್ತಾರೆ. ಈ ಸಿನಿಮಾ ಚೆನ್ನಾಗಿದ್ರೆ ಪ್ಲೀಸ್ ರಿವ್ಯೂ ಹಾಕಿ ಅಂತ ಕೇಳ್ಕೊಳ್ತಾರೆ. I don't know, ಈ ಸಿನಿಮಾ ಚೆನ್ನಾಗಿಲ್ಲ ಅಂದ್ರೂ ಪ್ಲೀಸ್ ಬರ್ದು ಹಾಕಿ, ಇದು ನಮ್ಮ ರಿಕ್ವೆಸ್ಟ್. ಸೊ ನಿಮ್ಗೆ ಇವಾಗ ಆಚೆ ರಿವ್ಯೂ ತಗೊಳ್ತಿದ್ವಿ, ಯಾರು ಪ್ಲೀಸ್ ಓಡೋಗ್ಬೇಡಿ, ಬಟ್ ಓಡಿದ್ರು ಪರವಾಗಿಲ್ಲ, ಆಮೇಲೆ ನೀವು ಹಾಕಿ ಏನಾದ್ರು ಸೋಷಿಯಲ್ ಮೀಡಿಯಾದಲ್ಲಿ. ಇಲ್ಲಿ ಹಾನೆಸ್ಟ್ ಆಗಿ ನಿಮ್ಗೆ ಏನ್ ಅನ್ಸುತ್ತೆ ಸಿನಿಮಾ ಬಗ್ಗೆ ದಯವಿಟ್ಟು ಹೇಳ್ಬಿಟ್ಟು ಹೋಗಿ, ಇದು ನಮ್ಮ ರಿಕ್ವೆಸ್ಟ್. ನಮ್ಮನ್ನ ಹೊಗಳಿ, ನಮ್ಮ ಸ್ನೇಹಿತರು ನೀವು ಈ ಸಿನಿಮಾ ಸೂಪರ್ ಆಗಿದೆ, ಹಾಗಿದೆ ಹೀಗಿದೆ ಅಂತ ನಾವು ಹೇಳಕ್ ಇಷ್ಟಪಡಲ್ಲ. ಆದ್ರೆ ಹಾನೆಸ್ಟ್ ಆಗಿ ನಿಮ್ಗೆ ಏನ್ ಅನ್ಸುತ್ತೆ ದಯವಿಟ್ಟು ಹೇಳಿ, ಅದರಿಂದ ನಮಗೆ ಸ್ವಲ್ಪ ಹೆಲ್ಪ್ ಆಗುತ್ತೆ. ನೀವು ಬೈದಿದ್ನೇ ಹಾಕ್ಬಿಟ್ಟು ಸ್ವಲ್ಪ ಪ್ರಮೋಷನ್ ಮಾಡ್ಕೊಂತೀವಿ. <laughs> ಸರಿ, ಕ್ಷಮಿಸಿ, ಒಂದೊಂದೇ ಮಾತುಗಳು ನಮ್ಮ ತಂಡದವ್ರು ಆಡ್ತಾರೆ. ಶೋಭಾಯ್, ಓಕೆ, ಹೇ ಸಪೋರ್ಟ್ ಲಾಡ್, ಅವ್ರು ಮಾತಾಡಲ್ಲ. ಓಕೆ, ರಾಕೇಶ್ ಕದ್ರಿ ಮಾತಾಡ್ತಾರೆ.
Well, thank you everyone for coming. I hope you liked it. We tried something. We attempted our film. So yeah, that's it. Please.
Siddharth bro, ದಯವಿಟ್ಟು ಮಾತಾಡಿ.
ನಾನು ಒಂದು ವಿಷಯ ಹೇಳಲೇಬೇಕು. ನಾನು ಒಂದು ವಿಷಯ ಹೇಳಲೇಬೇಕು. ಬೈಗಳು ಜಾಸ್ತಿ ಇದೆ ಈ ಸಿನಿಮಾದಲ್ಲಿ ಅಂತ ಒಂದಷ್ಟು ಜನ ನೋಡಿದವ್ರು ಹೇಳಿದ್ರು. ಸ್ವಲ್ಪ ಎಲ್ಡರ್ಸ್, ನಮ್ಮ ತಾಯಿ ಏಜ್ನವರು ಅವರೆಲ್ಲ ಸ್ವಲ್ಪ ಅಸಮಾಧಾನ ವ್ಯಕ್ತಪಡಿಸಿದ್ರು. ಇದಕ್ಕೆ ಒಂದು ಎಕ್ಸಾಂಪಲ್ ಕೊಟ್ಟು ನಾನು ಒಂದು ವಿಷಯ ಹೇಳಲೇಬೇಕು, ಇದನ್ನ ಶೇರ್ ಮಾಡಲೇಬೇಕು. ತುಂಬಾ ಜನರಿಗೆ ಹಾಗೆ ಅನ್ಸಿರ್ಬೋದು. ನಾನು ಓದ್ತಾ ಇರುವಾಗ, ಆಕ್ಟಿಂಗ್ ಕಲಿತಾ ಇರ್ಬೇಕಾದ್ರೆ ನೀನಾಸಂನಲ್ಲಿ ಒಂದು ನಾಟಕ ಮಾಡಿದ್ರು, ಒಂದು ಕಥೆನ ಇಟ್ಕೊಂಡು, ರಹಸ್ಯ ವಿಶ್ವ ಅಂತ. ಅದು ತೇಜಸ್ವಿ ಬರ್ದಿರೋ ಕಥೆ. ಸೊ ಆ ಕಿರುಗೂರಿನ ಗಯ್ಯಾಳಿಗಳು ಪುಸ್ತಕ ಏನಿದೆಯಲ್ಲ, ಅದೇ ಕಥೆ ಪುಸ್ತಕದಲ್ಲಿ 4ನೇ ಕಥೆ ಇದು. ಸೊ ಆ 3 ಕಥೆ ಬಗ್ಗೆ ಮಾತಾಡ್ತಾರೆ ಆ ಪುಸ್ತಕದಲ್ಲಿರೋದು. ಈ ಕಡೆ ಕಥೆ ಬಗ್ಗೆ ಯಾರು ಮಾತಾಡಲ್ಲ.
ಅದನ್ನ ಶೋ ಮಾಡಿದ್ರು. ಅದಾದ್ಮೇಲೆ ಈ ತರದನ್ನ ಕಥೆನ ಯಾರು ಶೋ ಮಾಡಬಾರ್ದು, ಇದು ಪರ್ಸನಲ್ ಆಗಿರುವಂತ ಒಂದು ಎಕ್ಸ್ಪೀರಿಯನ್ಸು, ಅದನ್ನ ಹೀಗೆಲ್ಲ ಪಬ್ಲಿಕ್ ಮಾಡಬಾರ್ದು ಅಂತ ಹೇಳಿದ್ರು. ಅದೊಂದು ದೊಡ್ಡ ಡಿಬೇಟ್ ಆಗಿ ದೊಡ್ಡ ಜಗಳನೇ ಆಗೋಯ್ತು. ಅದಾದ್ಮೇಲೆ ಅದನ್ನೆಲ್ಲ ಅಧ್ಯಕ್ಷತೆ ವಹಿಸಿದ್ದು ಅನಂತಮೂರ್ತಿ ಅವರು. ಅವರು ಎಲ್ಲ ಕೇಳಿಸ್ಕೊತಾ ಇದ್ದು ಕಡೆಗೆ ಹೇಳಿದ್ರು, ನಿಮ್ಮ ಮಡಿವಂತಿಕೆಯನ್ನ ಬಿಟ್ರೆ ಮಾತ್ರ ಒಂದು ಕಲಾಕೃತಿ ನಿಮ್ಮದಾಗ್ಲಿಕ್ಕೆ ಸಾಧ್ಯ ಅಂತ. ಸೊ ನಮ್ಮ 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 ನಿಜವಾದ ಜೀವನದ ವಾಸ್ತವನ ನಾವು ನೋಡ್ಬೇಕು ಅಂತಂದ್ರೆ ಅದು ಹೇಗಿದೆಯೋ ಅದ್ರ ಸಮೇತನೇ ನೋಡ್ದಾಗ್ಲೇನೆ ಒಂದು ರಿಲೇಶನ್ಶಿಪ್ ಅಂದ್ರೆ ಏನು. <laughs> ಇದು ಒಂದು ಸೋಷಿಯಲ್ ಕಮೆಂಟ್ರಿ ಇದೆ ಇದರಲ್ಲಿ. ಸೊ ಅದನ್ನ ಬಿಡಿಸಿ ಹೇಳ್ಬೇಕಂತ ಏನು ಇಲ್ಲ, ಒಬ್ಬೊಬ್ರಿಗೆ ಒಂದೊಂದು ಅನ್ಸಿರ್ಬಹುದು, ಹಾಗೆ ನನಗೂ ಒಂದು ಅನ್ಸಿದೆ. ಬಟ್ ಅದನ್ನ ಅದ್ರ ಸಮೇತ ನೋಡ್ದಾಗ್ಲೇನೆ, ಅದ್ರ ಫ್ಲೇವರ್ ಸಮೇತ ಅದನ್ನ ನೋಡ್ದಾಗ್ಲೇನೆ ನಮ್ಗೆ ಅದು ನಿಜವಾಗ್ಲೂ ಅದೇನ್ ಹೇಳ್ತಾ ಇದೆ, ಅದ್ರಲ್ಲಿ ಏನಿದೆ ಅಂತ ಕಾಣಿಸಕ್ ಸಾಧ್ಯ ಅಂತ ಅನ್ಸುತ್ತೆ. ಇದನ್ನ ಮಾತ್ರ ನಿಮ್ಮ ಹತ್ರ ಹೇಳ್ಬೇಕು. Thank you.
ಹಾಗೆ ಅರ್ಚನಾ ಕೊಟ್ಕೋ ಅವರು ಮಾತಾಡ್ಬೇಕು ಪ್ಲೀಸ್.
ಎಲ್ಲ ಅವರೇ ಹೇಳ್ಬಿಟ್ಟಿದ್ದಾರೆ, but thank you all so much for coming.
ಮತ್ತೆ ಮಾಡುವ Video ಹಾಕಿ ಕಳ್ಸೋಕ್ಕಾಗಲ್ಲ ಕಣ್ಣ ಅಂತ.
Nidhi Hegde ಅವರು ಪಾಪ ಆನೆಕಲ್ಲಿ. Thank you ಎಲ್ರಿಗೂ.
ವಿನಯ್ ಅವರೇ ಹಾಗೆ ಮಾತಾಡಿ ಪ್ಲೀಸ್. ಅದ್ಭುತವಾದ ಮ್ಯೂಸಿಕ್ ಮಾಡಿದ್ದಾರೆ, ತುಂಬಾ ಹೊಸದಾಗಿ ಟ್ರೈ ಮಾಡಿದ್ದಾರೆ. ಸೊ ವಿನಯ್ ಅವ್ರ ದೊಡ್ಡ applause ಮಾಡಿ.
ಹೆಚ್ಚಾಗಿ ಮಾತಾಡೋಕ್ಕೇನಿಲ್ಲ ಅಂದ್ರೆ ಮ್ಯೂಸಿಕ್ ನಿಮಗೆ ಇದರಲ್ಲಿ ಎಷ್ಟು ಸ್ಕೋಪ್ ಇತ್ತು ಅಷ್ಟು ಮಾಡಿದ್ದೀನಿ ನಾನು, because ಅವರ ಪರ್ಫಾರ್ಮೆನ್ಸ್ ಅಷ್ಟು ಚೆನ್ನಾಗಿತ್ತು. ಇದ್ದಿದ್ದ ಸ್ಕೋಪಲ್ಲಿ ಸ್ವಲ್ಪ ಸ್ವಲ್ಪ ನನ್ನ ಜಾಗದಲ್ಲಿ ಏನೋ ಮ್ಯೂಸಿಕ್ ಮಾಡಿ ಟ್ರೈ ಮಾಡಿದ್ದೀನಿ. ನಿಮಗೆಲ್ಲ ಇಷ್ಟ ಆಗಿದ್ರೆ thank you so much.
Okay, that was Happy Birthday to Me. Thank you so much ನಿಮ್ಮ ಎಲ್ಲರ ಸಮಯ ಕೊಟ್ಟಿದ್ದಕ್ಕೆ. ದಯವಿಟ್ಟು ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ ಹೊರಡಿ ಅಂತ ಹೇಳ್ತಿದ್ದೀನಿ. ಮತ್ತೊಮ್ಮೆ ಸಿಗೋಣ ಮತ್ತೊಂದು ಹೊಸ ಸಿನಿಮಾ ಜೊತೆ. ಬಟ್ ಈ ಸಿನಿಮಾ ನೀವೆಲ್ಲ ಶೇರ್ ಮಾಡ್ತೀರ ಅಂತ ಭಾವಿಸ್ತೀನಿ. Thank you so much and so sweet of you all. <laughs> Okay, ನಾನು ಬಿಡಲ್ಲ, ನಮ್ಮ ಟೀಮು ಬಿಡಲ್ಲ. Yeah, thank you.